ಅವರು ಬಂದು ಎಂಟ್ರಿ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಕಮ್ಮಿ ಅಂದ್ರೆ ಒಂದು ನನ್ನ ಪ್ರಕಾರ ಇಲ್ಲಿ ಇರ್ತಕ್ಕಂಥ ಎಲ್ಲ ಲಿಸ್ಟ್ ಪ್ರಕಾರ ಒಂದು 80 ಸಂಘಟನೆಗಳು ಇವತ್ತು ಸೇರಿಸೋದು ಅಂದ್ರೆ ಸುಲಭವಾದ ಮಾತಲ್ಲ. ಯಾಕೆಂದ್ರೆ ಒಂದು ಸಂಘಟನೆ ಒಂದು ವ್ಯಕ್ತಿಯ ಮೇಲೆ ನಂಬಿಕೆ ಇಟ್ಟು ಬರೋದಿದೆಯಲ್ಲ, ಅದು ಬಹಳ ಕಷ್ಟವಾದದ್ದು. ಈ ಕಾಲದಲ್ಲಿ ಕಾಲು ಎಳೆಯುವಂತ ಕೆಲಸ ಮಾಡೋದು ಜಾಸ್ತಿ. ಅವ್ರು ಮಾಡಿದ್ರೆ ಅವ್ರು ನಾವು ಯಾಕೆ ಮಾಡಬೇಕು, ನಾವು ಅವ್ರ ಜೊತೆ ಯಾಕೆ ಇರಬೇಕು ಅನ್ನೋ ಕಾಲ ಇದು. ಅಂಥದ್ರಲ್ಲಿ ನಾವೆಲ್ಲರನ್ನೂ ಒಂದು ವಿಶ್ವಾಸದಿಂದ ಪ್ರೀತಿ ಹೊಂದ್ಕೊಂಡು ಅವ್ರ ಜೊತೆ ಪ್ರೀತಿಯಿಂದ ಗೌರವದಿಂದ ನಡ್ಕೊಂಡು ಇಷ್ಟೊಂದು ಸಂಘಟಿತರು ಬಂದಿರೋದು ನನ್ನ ಅದೃಷ್ಟ ಅಂತ ಹೇಳಕ್ಕೆ ಹೇಳಕ್ ಬಯಸ್ತೀನಿ ತಮ್ಮೆಲ್ರಿಗೂ. ಯಾಕೆಂದ್ರೆ ಈ ಒಂದು ಎಲ್ಲ ರೀತಿ ಸಹಕಾರ, ಧೈರ್ಯ, ಎಲ್ಲ ರೀತಿಯಲ್ಲಿ ಒಂದು ಪ್ರೀತಿಯನ್ನ ಕೊಟ್ಟು ಒಂದು ನಂಬಿಕೆ, ಒಂದು ಗೌರವ ಇಟ್ಟು ಇವತ್ತು ಬಂದಿರೋದಿರ. ಅದನ್ನ ನಾವು ಸದಾ ಉಳಿಸ್ಕೊಂಡು ಹೋಗ್ತೀವಿ, ಬೆಳೆಸ್ಕೊಂಡು ಹೋಗ್ತೀವಿ ಅಂತೇಳಿ, ಕಾಪಾಡ್ಕೊಂತೀವಿ ಅಂತೇಳಿ ನಾವು ಆ ಒಂದು ಕಾರಣದಿಂದ ಇವತ್ತು ಈ ಒಂದು ಒಕ್ಕೂಟವನ್ನ ಮಾಡೋದಕ್ಕೆ ಎಲ್ಲ ಧೈರ್ಯ ತುಂಬಿದಂತ ಶಕ್ತಿ ಅವರು. ಅವ್ರಿಗೆ ನಿಜವಾಗ್ಲೂ ಪ್ರತ್ಯೇಕವಾಗಿ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಇನ್ನೂ ಇಷ್ಟು ಹೋರಾಟಗಾರರು ಬಂದಿದ್ದೀರಾ, ಕಾರಣ ಇಷ್ಟೇ. ನಾವು ಇತ್ತೀಚೆಗೆ 3 ವರ್ಷದ ಮುಂಚೆನೇ ಈ ಒಂದು ಉದ್ಘಾಟನೆ ಮಾಡಬೇಕಾಗಿತ್ತು. ಈ ಒಂದು ಕಾಲಾವಕಾಶ ಇವತ್ತು ಕೂಡಿ ಬಂದಿದೆ. ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಒಂದು ಸಪೋರ್ಟಿಂದ, ನೀವೆಲ್ಲ ಮಾಡಿದಂಥ ಒಂದು ಗೌರವ ಕೊಟ್ಟಿರೋಂಥ ಗೌರವದಿಂದ ಇವತ್ತು ಈ ಒಂದು ಸಂಘಟನೆ ಮುಂದೂಡಿಕೆ ಆಗ್ತಾ ಇದೆ, ಮುಂದೂಡ್ತಾ ಇದೆ. ಇದಕ್ಕೆಲ್ಲರೂ ಪ್ರತಿಯೊಬ್ಬರ ಶ್ರಮೆ ಇರುತ್ತೆ. ಆದ್ರಿಂದ ಸಂಘಟನೆ ಯಾಕೆ ಮಾಡಬೇಕು ಅಂದ್ರೆ, ಹಲವಾರು ಹೋರಾಟಗಾರರಲ್ಲಿ ಹಿರಿಯ ಹೋರಾಟಗಾರರಿದ್ದೀರಿ, ಹಲವಾರು ಹೋರಾಟಗಳಲ್ಲಿ ಇಡೀ ರಾಜ್ಯದಲ್ಲಿ ಪ್ರಚಾರ ಆಗಿದ್ದೀರಿ, ಎಲ್ಲ ರೀತಿಯಲ್ಲಿ ಮುಂದೆ ಬಂದಿದ್ದೀವಿ. ಇನ್ನೂ ಹಲವಾರು ಹೋರಾಟಗಾರರ ಜೊತೆ ಇಡೀ ರಾಷ್ಟ್ರೀಯ ಮಟ್ಟದಲ್ಲಿ ಉಳಿಸ್ಕೊಂಡಿರೋರು ಇದ್ದಾರೆ. ಇನ್ನೂ ಸಂಘಟಿತರಾಗಿ ಹೋರಾಟಗಳು, ಸೇವೆಗಳು ಮಾಡಿದ್ರು ಎಲೆಮರೆ ಕಾಯ್ತಾರ ಇದ್ದಾರೆ. ಅವ್ರನ್ನೂ ಬೆಳಕಿಗೆ ತಗೊಬರ್ಬೇಕು, ಅವ್ರನ್ನೂ ಈ ಸಮಾಜದಲ್ಲಿ ಗುರುತಿಸ್ಬೇಕು, ಅವ್ರನ್ನೂ ನಾವೆಲ್ಲರೂ ಒಗ್ಗಟ್ಟಾಗಿ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ಆಗ್ಬೇಕು, ಈ ಸಮಾಜವನ್ನ ಬೆಳೆಸುವಂಥ ಕೆಲಸ ಆಗ್ಬೇಕು. ಈಗೇನು ತಾರತಮ್ಯಗಳು, ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮ, ಇನ್ನಿತರ ಎಲ್ಲಾ ರೀತಿಯಲ್ಲಿ ಇವತ್ತು ನಮ್ಮನ್ನ ಒಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಸಮಾನತವಾಗಿ ನಾವು ನಡ್ಕೊಂಡು ಹೋಗ್ಬೇಕು. ಎಲ್ಲರೂ ಸಹ ಮಾನವ ಜನ್ಮ, ಮಾನವ ಧರ್ಮ, ಮಾನವ ಜಾತಿ ಅನ್ನೋ ನಿಟ್ಟಿನಲ್ಲಿ ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಏನು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಒಂದು ಆಶಯಗಳಂತೆ ಮತ್ತೆ ಇನ್ನಿತರ ಎಲ್ಲರೂ ಏನು ಅವರ ಆಶಯಗಳೇನಿತ್ತು ಸಮಾನತೆಯಿಂದ ಎಲ್ಲರೂ ನಾವು ಮನಕುಲ, ಮನ ಜಾತಿ, ಮಾನವ ಹಕ್ಕು ಏನು ಇನ್ನು ಮಾಡ್ತಾ ಇದ್ದೀವಿ ಇವತ್ತು, ಅದೆಲ್ಲ ಸಮಾನತೆಯಿಂದ ಸಿಗ್ಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಈ ಒಂದು ಒಕ್ಕೂಟವನ್ನು ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ವ್ಯವಸ್ಥೆ ವಿರುದ್ಧವಾಗಿ ನಾನು ಹೋರಾಟ ಮಾಡ್ತೀನಿ. ರಾಜಕೀಯವಾಗಿ ನನ್ನ ಜೊತೆಯಲ್ಲಿ ಇರ್ಬೋದು, ನನ್ನ ಸ್ನೇಹಿತನಾಗಿರ್ಬೋದು, ನನ್ನ MP MLA ಸ್ನೇಹಿತರಾಗಿರ್ಬೋದು, ಆದ್ರೆ ವ್ಯವಸ್ಥೆ ವಿರುದ್ಧವಾಗಿ ನಾವು ಹೋರಾಟ ಮಾಡುವಂತ ಕೆಲಸ ಇದೆ.
ಆದ್ರಿಂದ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ನಾವು ನೇರವಾಗಿ ಯಾವ ಪಕ್ಷದಲ್ಲಿದ್ರು ನಾವು ಅವ್ರ ವಿರುದ್ಧವಾಗಿ ಹೋರಾಟ ಮಾಡೋದಕ್ಕೆ ನಾವು ತಯಾರಾಗಿರ್ಬೇಕು. ಇಲ್ಲ ಅಂದ್ರೆ ಈ ದೇಶದಲ್ಲಿ ಸೈನಿಕರು ನಮ್ಮ ದೇಶ ನಾವು ಕಾಪಾಡಕ್ ಆಗ್ತಾ ಇರ್ಲಿಲ್ಲ. ದೇಶದ ಪರವಾಗಿ ಇವತ್ತು ನಿಂತ್ಕೊಂಡಿದ್ದಾರೆ ಅಂದ್ರೆ ನಾವು ಅವರು ಇರ್ತಕ್ಕಂಥ, ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಪ್ರಮಾಣ ವಚನ ಏನ್ ಕೊಟ್ಟಿರ್ತಾರೆ ಅದನ್ನ ನಾವು ಸ್ವೀಕಾರ. ಅದೇ ರೀತಿ ನಾವು ಇವತ್ತು ಈ ಒಂದು ಸಂಘಟನೆ ಮುಖಾಂತರ ನಾವೆಲ್ಲರೂ ಪಕ್ಷಪಾತ ಬಿಟ್ಟು, ಜಾತ್ಯತೀತ ಬಿಟ್ಟು, ಧರ್ಮಗಳನ್ನ ಬಿಟ್ಟು ನಾವೆಲ್ಲರೂ ಮಾನವ ಧರ್ಮ, ಮಾನವ ಜಾತಿ, ಮಾನವ ಕುಲ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದು ಕುಟುಂಬದ ಅಣ್ಣ ತಮ್ಮಂದ್ರು, ನಾವೆಲ್ಲರೂ ಒಗ್ಗಟ್ಟಾದ್ರೆ ಈ ರಾಜ್ಯದಲ್ಲಿ ಒಂದು ಇತಿಹಾಸ ಸೃಷ್ಟಿ ಮಾಡಬಹುದು ಅನ್ನೋ ಉದ್ದೇಶದಿಂದ ಈ ಒಂದು ಒಕ್ಕೂಟವನ್ನ ಮಾಡಬೇಕಾಗಿದೆ. ಆದ್ರಿಂದ ಇದರಲ್ಲಿ ಯಾವುದೇ ರೀತಿ ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ಏನಿಲ್ಲ. ಸಂಸ್ಥಾಪನೆ ಏನೋ ಈ ಒಂದು ಸಂಘಟನೆ ಸ್ಥಾಪನೆ ಮಾಡಿದ್ದೀವಿ. ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ಅಧ್ಯಕ್ಷರುಗಳಿಗೂ ಸಮಾನತೆಯಾಗಿ ರಾಜ್ಯ ಸಂಚಾಲಕರು ಅಂತ ಮಾಡೋಣ ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲರೂ ರಾಜ್ಯ ಸಂಚಾಲಕರಾಗಿ, ಮತ್ತೆ ಕೆಲವರು ಸಲಹೆಗಾರರಾಗಿ, ಕಾನೂನು ಸಲಹೆಗಾರರಾಗಿ ವಕೀಲರು, ಮತ್ತೆ ಕೆಲವರನ್ನ ಸಲಹೆಗಾರನಾಗಿ ಹಿರಿಯರ ಹೋರಾಟಗಾರರನ್ನ ಸಲಹೆಗಾರನಾಗಿ ತಗೊಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ತಮ್ಮ ಅನಿಸಿಕೆಗಳು ಸಹ ಹೇಳ್ಬೇಕಾಗುತ್ತೆ ತಮ್ಮ ಈ ಒಂದು ಸಂಘಟನೆ ಬಗ್ಗೆ. ಮತ್ತೆ ತಮ್ಗೆಲ್ರಿಗೂ ಅವಕಾಶ ಇದೆ. ಯಾಕೆಂದ್ರೆ
ವರ್ಷ ಹೋರಾಟ ಮಾಡಿ ಬಂದಿದ್ದೀವಿ, ಸಾಕು. ನಿಮ್ಮಂಥ ಪೀಳಿಗೆ, ಯುವ ಪೀಳಿಗೆಗಳು ಬೆಳಿಬೇಕು ಈ ಒಕ್ಕೂಟದಲ್ಲಿ. ಒಗ್ಗಟ್ಟಾಗಿ ನಾವೆಲ್ಲರೂ ಈ ಒಂದು ಒಕ್ಕೂಟದಲ್ಲಿದ್ದರೆ ಏನು ಬೇಕಾದ್ರೂ ನಾವು ಸಾಧನೆ ಮಾಡೋದು. ಇತ್ತೀಚೆಗೆ ನಾವು ಒಂದು ಮೂರ್ನಾಲ್ಕು ಜನಕ್ಕೆ ನ್ಯಾಯ ಕೊಡಿಸಿದ್ವಿ. ನಾವು ಚಿನ್ನಿಯರು ಹೋರಾಟ ಮಾಡಿ ಸ್ಟೇಷನ್ಗಳಲ್ಲಿ ಹೋಗಿ ಯಾರೋ ವಿದ್ಯಾರ್ಥಿಗೆ ಫಾಲ್ಸ್ ಕೇಸ್ ಹಾಕ್ಸಿದ್ರು, ಮಾರಪ್ಪಣ್ಣ ನಾವೆಲ್ಲ ಹೋಗಿ. ಈ ಒಕ್ಕೂಟ ಯಾರು ಪ್ಲಾನ್ ಮಾಡಿರಲ್ಲ, ಹೂಡಿ ಚಿನ್ನಿ ಒಂದು ಒಳ್ಳೆ ಪ್ಲಾನ್ ಮಾಡಿದ್ದಾರೆ. ಅವ್ರ ಮೊದಲ ಮತ್ತೊಮ್ಮೆ ಅಭಿನಂದನೆಗಳು ಅವರಿಗೆ.
ಆಗಿ ಒಂದು 600-700 ಹೋರಾಟಗಳನ್ನ ಮಾಡ್ಕೊಂಡ್ ಬಂದಿರುವಂಥ ವ್ಯಕ್ತಿ. ಬಟ್ ನಾನು ಇಲ್ಲಿ ಭಾಷಣ ಮಾಡೋಕ್ಕೆ ಬಂದಿಲ್ಲ, ನಾನು ಮಾಡೋಕ್ಕೆ ಬರೋದು ಇಲ್ಲ. ಓಕೆ ಸರ್, ನಾನು ನಮ್ಮ ಒಕ್ಕೂಟದಲ್ಲಿ ನಿಮ್ಮ ಕೆಲವು ಇದಾಗಿದೆ ಒಂದು ಪ್ರಾಬ್ಲಮ್ಸ್ಗಳು. ಏನಂದ್ರೆ, ಒಕ್ಕೂಟ ಅಧ್ಯಕ್ಷ ಉಪಾಧ್ಯಕ್ಷ ಅಂದ್ರೆ ಎರಡು ಕೋಡು. ಯಾವುದೇ ಒಂದು ಹೋರಾಟ ಮಾಡಲಿ, ಯಾವುದೇ ಒಂದು ಫಂಕ್ಷನ್ ಮಾಡಲಿ, ಏನೇ ಮಾಡಲಿ, ಬಿಡು ಒಕ್ಕೂಟ ಅಧ್ಯಕ್ಷ ಮಾಡ್ಕೊಂತಾರೆ, ಬಿಡು ಒಕ್ಕೂಟ ಉಪಾಧ್ಯಕ್ಷ ಮಾಡ್ಕೊಂಡು ಸಾಯ್ತಾರೆ ಅಲ್ವಾ? ಅದು ಬೇಡ ರೀ. ಎಲ್ಲರೂ ಸೇರೋಣ, ಎಲ್ಲರೂ ಸೇರಿ ಆಯ್ತು. ಅದಕ್ಕೊಂದು ಎಷ್ಟು ಖರ್ಚಾಗುತ್ತೆ? ಒಂದು 50,000 ಖರ್ಚಾಗುತ್ತೆ ಹೋರಾಟಕ್ಕೆ. ಎಲ್ಲರೂ ಒಂದೊಂದು ಸಾವಿರ ಹಾಕೋಣ, ಇಲ್ಲ 500 500 ಹಾಕೋಣ, ಏನೋ ಒಂದು ಮಾಡೋಣ. ಇಲ್ಲಿ ನಾವು ಹೋರಾಟ ಮಾಡಕ್ ಹೊರಟಿರೋದು ನಮ್ಮ ಹೆಂಡತಿ ಮಕ್ಕಳಿಗೋಸ್ಕರ ಅಲ್ಲ. ಜನ ಯಾರಿಗೂ ಅನ್ಯಾಯ ಆಗ್ಬಾರ್ದು, ಸಮಾಜದಲ್ಲಿ ಯಾರಿಗೂ ಒಂದು ನೋವಾಗಬಾರ್ದು, ಅವರಿಗೂ ಒಂದು ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡಕ್ ಹೊರಟಿರ್ಬೇಕಾದ್ರೆ ಎಲ್ಲರೂ ಸಮಾನತೆಯಾಗಿದ್ರೇನೆ ಒಂದು ಬೆಲೆ. ಇವತ್ತು ನೋಡಿ, ಇವತ್ತು ಎಲ್ಲರೂ ಬಂದಿದ್ದೀರಾ, ಏನೋ ಆಯ್ತು, ಎಲ್ಲರೂ ಒಟ್ಟಾಗೋಣ, ಎಲ್ಲರೂ 10,000 20,000 ಹಾಕೋಣ, ಅದನ್ನ ಮಾಡಿ.